ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ಶನಿ ದೋಷ ಮತ್ತು ಅದರ ಪ್ರಭಾವಗಳ ಬಗ್ಗೆ ವಿವರಿಸ್ತಾ ಇದ್ದೇನೆ. ಶನಿ ದೋಷ ನಿಮ್ಮ ಜೀವನದಲ್ಲಿ ಸಂಕಟಗಳನ್ನು ತಂದೊಡ್ಡುತ್ತಿದೆಯೇ? ವಿಫಲತೆ, ಹಣಕಾಸಿನ ತೊಂದರೆಗಳು, ಸಂಬಂಧಗಳಲ್ಲಿ ಕಲಹ ಇವೆಲ್ಲವೂ ಶನಿದೋಷದ ಪ್ರಭಾವವಾಗಿರಬಹುದು. ಆದರೆ ಭಯಪಡುವ ಅಗತ್ಯವಿಲ್ಲ. ಶನಿದೇವರ ಕೃಪೆಯನ್ನು ಪಡೆದುಕೊಳ್ಳಲು ಹಳೆಯ ಶಾಸ್ತ್ರಗಳಲ್ಲಿ ನಮಗೆ ಸ್ಪಷ್ಟ ಪರಿಹಾರಗಳನ್ನು ನೀಡಲಾಗಿದೆ. ಈ ವಿಡಿಯೋದಲ್ಲಿ ಶನಿದೋಷದ ಲಕ್ಷಣಗಳು, ನಿಮ್ಮ ಮೇಲೆ ಶನಿದೋಷವಿದೆಯೋ ಎಂಬುದನ್ನು ಪತ್ತೆ ಹಚ್ಚುವ ವಿಧಾನಗಳು ಮತ್ತು ಅದನ್ನು ಪರಿಹರಿಸುವ ಶ್ರೇಷ್ಠ ಉಪಾಯಗಳ ಬಗ್ಗೆ ವಿವರಿಸಲಾಗಿದೆ. ನೋಡಿ, ತಿಳಿದುಕೊಳ್ಳಿ ಮತ್ತು ಶನಿದೇವರ ಅನುಗ್ರಹ ಪಡೆದು ಶಾಂತಿ ಹಾಗೂ ಯಶಸ್ಸಿನ ದಾರಿಯಲ್ಲಿ ಮುಂದುವರಿಯಿರಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನ್ಯಾಯದೇವತೆಯು ಕರ್ಮಫಲದಾತನೂ ಆಗಿರುವ ಶನಿಯು ಯಾವ ವ್ಯಕ್ತಿಯು ತಪ್ಪು ದಾರಿ, ಮೋಸದ ಹಾದಿಯನ್ನು ತುಳಿಯುತ್ತಾನೋ ಅವರಿಗೆ ಬಹಳ ಕಷ್ಟವನ್ನು ನೀಡುತ್ತಾನೆ. ಹಿಂದೂ ಧರ್ಮದ ಪ್ರಕಾರ ಶನಿಯು ತೊಂದರೆಯನ್ನು ಕೊಡುವ ದೇವರು ಹಾಗೂ ಒಳ್ಳೆಯವರನ್ನು ಆಶೀರ್ವದಿಸುವವನೂ ಆಗಿದ್ದಾನೆ. ಜೀವನದಲ್ಲಿ ಸದಾ ಕಷ್ಟಗಳೇ ಬಂದಾಗ ಶನಿ ದೋಷ ಎನ್ನುವ ಕಾರಣವನ್ನು ನೀಡುತ್ತೇವೆ. ಕಷ್ಟವನ್ನು ನೀಡುವವನು ಶನಿ. ಹಾಗಾಗಿ ಎಲ್ಲರ ದೃಷ್ಟಿಯಲ್ಲೂ ಕೆಟ್ಟ ಗ್ರಹ ಶನಿ. ಜೀವನದಲ್ಲಿ ಆನಂದವನ್ನು ಅನುಭವಿಸಲು ಬಿಡದವನು ಶನಿ ಎಂಬ ನಂಬಿಕೆ ಇದೆ. ಸಾಮಾನ್ಯವಾಗಿ ಶನಿದೋಷವಿದ್ದರೆ ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ಚಿಂತನೆಗಳು ಮಾನಸಿಕವಾಗಿ ಸಂಪೂರ್ಣ ವಿಭಿನ್ನವಾಗಿರುತ್ತದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒತ್ತಡ ಹಾಗೂ ಉದ್ವೇಗವನ್ನು ಅನುಭವಿಸುತ್ತೀರಿ. ನಿಮಗೆ ಪ್ರತಿಭೆ ಇದ್ದರೂ ಹಿಂದಿನ ಜನ್ಮದ ಪರಿಣಾಮಗಳು ಈ ಜನ್ಮದಲ್ಲಿಯೂ ನಿಮಗೆ ಏನನ್ನು ಸಾಧಿಸಲು ಬಿಡುವುದಿಲ್ಲ. ನಿಮ್ಮ ಒಳ್ಳೆಯತನವನ್ನು ಯಾರೂ ಗುರುತಿಸುವುದಿಲ್ಲ ಹಾಗೂ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಶನಿದೋಷವಿದ್ದರೆ ಪ್ರೀತಿಯನ್ನು ಪಡೆಯಲು ಅಶಕ್ತರಾಗುತ್ತೀರಿ. ನೀವು ಪ್ರೀತಿಸಿದರೂ ಕೂಡ ಆ ಪ್ರೀತಿಯು ನಿಮ್ಮಿಂದ ದೂರವಾಗುತ್ತದೆ. ಇದರಿಂದಾಗಿ ನಿಮ್ಮ ಜೀವನ ಪ್ರೀತಿಯು ನಿಮಗೆ ಕಿರಿಕಿರಿಯನ್ನು ಉಂಟು ಮಾಡಬಹುದು. ಶನಿದೋಷದಿಂದಾಗಿ ನೀವು ಆರೋಗ್ಯಕರ ಜೀವನವನ್ನು ನಡೆಸಲು ಅಶಕ್ತರಾಗುವಿರಿ. ಶನಿದೋಷದಿಂದಾಗಿ ಎಷ್ಟೇ ಹಣ ಸಂಪಾದಿಸಿದರೂ ಉಳಿತಾಯವಾಗದು. ನಿಮ್ಮ ಕೆಲಸದಲ್ಲಿ ನೀವು ಪ್ರಾಮಾಣಿಕರಾಗಲು ಅಥವಾ ಕೆಲಸದಲ್ಲಿ ನಿಮ್ಮ ಪ್ರತಿಭೆಯನ್ನು ತೋರಿಸಲು ಸಾಧ್ಯವಾಗದು. ಕೆಲಸದಲ್ಲಿ ಮುಂದುವರಿಯಲು ನೀವು ಬೇರೆ ವಿಧಾನವನ್ನು ಅನುಸರಿಸಿದರೆ ಅದು ನಿಮ್ಮ ಪ್ರತಿಷ್ಠೆಯ ನಷ್ಟಕ್ಕೆ ಕಾರಣವಾಗಬಹುದು. ಶನಿದೋಷವು ನಿಮ್ಮ ಕೆಲಸವನ್ನು ಪೂರ್ತಿಯಾಗಿ ಮಾಡಲು ಬಿಡಲಾರದು ಅಥವಾ ನೀವೇ ಆ ಕೆಲಸಕ್ಕೆ ವಿರಾಮ ಹಾಕಬಹುದು ಅಥವಾ ಆ ಕೆಲಸವೇ ನಿಮ್ಮಿಂದ ದೂರವಾಗಬಹುದು. ಮಹಿಳೆಯರಿಗೆ ಶನಿದೋಷವಿದ್ದರೆ ತಂದೆಯಿಂದ ಪ್ರೀತಿಯನ್ನು ಪಡೆಯಲಾಗದು. ಪುರುಷರಿಗೆ ಶನಿದೋಷವಿದ್ದಲ್ಲಿ ತಾಯಿಯ ಪ್ರೀತಿಯನ್ನು ಪಡೆಯಲು ಸಾಧ್ಯವಾಗದು.
ಶನಿದೋಷ ನಿವಾರಣೆಗೆ ಪರಿಹಾರಗಳು. ಜೀವನದಲ್ಲಿ ಪ್ರೀತಿಯನ್ನು ಪಡೆಯಲು ಅಶಕ್ತರಾಗಿರುವವರು ಅಥವಾ ಪತಿಯ ಪ್ರೀತಿಯನ್ನು ಕಳೆದುಕೊಂಡಿರುವವರು ಶನಿದೋಷ ನಿವಾರಣೆಗೆ ಕಪ್ಪು ಎಳ್ಳು ಹಾಗೂ ಹಸುವಿನ ಹಾಲನ್ನು ಶಿವನಿಗೆ ಅರ್ಪಿಸಿ ಸ್ವಲ್ಪ ಹಾಲಿಗೆ ಕಪ್ಪು ಎಳ್ಳನ್ನು ಬೆರೆಸಿಯೂ ಅರ್ಪಿಸಬಹುದು. ಅಶ್ವತ್ಥ ಮರದ ಕೆಳಗೆ ಶಿವಲಿಂಗವನ್ನು ಇಟ್ಟು ಭಕ್ತಿಯಿಂದ ಪೂಜೆ ಮಾಡಬೇಕು. ಅಮಾವಾಸ್ಯೆಯಂದು ಪಿತೃದೋಷ ನಿವಾರಣೆಗೆ ಪರಿಹಾರ ಕ್ರಮಗಳನ್ನು ಮಾಡಿ. ಪುಷ್ಯ, ಅನುರಾಧ, ಉತ್ತರ ಹಾಗೂ ಭಾದ್ರಪದ ನಕ್ಷತ್ರವಿರುವ ದಿನ ಎಣ್ಣೆ ಅಥವಾ ಔಷಧಿಯನ್ನು ದಾನ ಮಾಡಿ. ಉಪ್ಪು, ಸಾಸಿವೆ ಹಾಗೂ ಎಳ್ಳನ್ನು ಇದೇ ನಕ್ಷತ್ರಗಳಿರುವ ದಿನ ದಾನ ಮಾಡಿ. ಶನಿದೋಷ ಪರಿಹಾರಕ್ಕಾಗಿ ಎಳ್ಳು, ಉದ್ದಿನಕಾಳು ಹಾಗೂ ಸಕ್ಕರೆಯನ್ನು ಬೆರೆಸಿ ಬೆಳಗ್ಗೆ ಇರುವೆಗಳಿಗೆ ಹಾಕಿ. 5 ಉದ್ದಿನ ಕಾಳನ್ನು ಹರಿವ ನೀರಿನಲ್ಲಿ ಬಿಡಬೇಕು. ಬೆಳಗ್ಗಿನ ಉಪಹಾರಕ್ಕೆ ಮುನ್ನ ಕರಿಮೆಣಸನ್ನು ಅಗಿದು ತಿನ್ನಬೇಕು. ಕರಿಮೆಣಸು ಹಾಗೂ ಕಪ್ಪು ಉಪ್ಪನ್ನು ನೀವು ಸೇವಿಸುವ ಆಹಾರದಲ್ಲಿ ಬಳಸಿ. ಮಲಗುವ ಮುನ್ನ ಕೈ ಹಾಗೂ ಕಾಲಿನ ಉಗುರುಗಳಿಗೆ ಎಣ್ಣೆಯನ್ನು ಹಚ್ಚಬೇಕು. ನಿಮಗೆ ಕಷ್ಟವಾದರೂ ತುಂಬ ಗಟ್ಟಿಯಾದ ಧ್ವನಿಯಲ್ಲಿ ಮಾತನಾಡಬೇಡಿ. ಇದರಿಂದಾಗಿ ಶನಿಯು ಹೆಚ್ಚಿನ ತೊಂದರೆಯನ್ನು ಉಂಟು ಮಾಡಬಹುದು. ನಿಮ್ಮ ಮೇಲಿರುವ ಜವಾಬ್ದಾರಿಗಾಗಿ ನೀವು ಹೋರಾಟ ಮಾಡಬೇಕು. ನೀವು ಹಲವು ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದರೂ ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಜನರು ನಿಮ್ಮ ತ್ಯಾಗವನ್ನು ಮೆಚ್ಚುವುದಿಲ್ಲ. ಅಲ್ಲದೆ ನೀವು ಜೋರಾಗಿ ಮಾತನಾಡುವಾಗ ಶಾಪ ಹಾಕದಿರಿ ಹಾಗೂ ಕೆಟ್ಟ ಭಾಷೆಯನ್ನು ಎಂದಿಗೂ ಬಳಸದಿರಿ. ಉದ್ದಿನ ಬೇಳೆಯಿಂದ ಮಾಡಿದ ತಿಂಡಿ, ಉದ್ದಿನ ಬೇಳೆಯ ಕಿಚಡಿಯನ್ನು ದಾನ ಮಾಡುವುದು ಒಳ್ಳೆಯದು. ಶನಿದೋಷದಿಂದಾಗಿ ವಾತ ಸಂಬಂಧಿ ಸಮಸ್ಯೆಯಿಂದಾಗಿ ಬೆನ್ನು ನೋವು ಹಾಗೂ ತಲೆನೋವು ಉಂಟಾಗಬಹುದು. ಈ ಸಮಸ್ಯೆಯನ್ನು ನಿವಾರಿಸಲು ದಿನನಿತ್ಯ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡಿ. ಶನಿ ಸ್ತೋತ್ರವನ್ನು ದಿನನಿತ್ಯ ಪಠಿಸಿ. ಒಡೆದು ಹೋಗಿರುವ ಮನೆಗೆ ಹೋಗಬೇಡಿ ಹಾಗೂ ಒಡೆದ ಮನೆಯಲ್ಲಿ ವಾಸಿಸಬೇಡಿ. ನಿಮ್ಮನ್ನು ಉನ್ನತೀಕರಿಸುವ ಯಾವುದನ್ನು ಸ್ವೀಕರಿಸಬೇಡಿ. ನಿಮ್ಮ ರಾಶಿಯಲ್ಲಿ ಶನಿ ಕೆಟ್ಟ ಸ್ಥಾನದಲ್ಲಿದ್ದರೆ ಮಾಂಸಾಹಾರ ಸೇವನೆ ಮಾಡಬಾರದು. ನಿಮ್ಮ ಜೀವನ ಸಂಗಾತಿಗೆ ಪ್ರೀತಿಯನ್ನು ನೀಡಿ, ಇಲ್ಲವಾದಲ್ಲಿ ಮುಂದೆ ತೊಂದರೆಯಾಗಬಹುದು. ಗುರುವಿನೊಂದಿಗೆ ದೇವಸ್ಥಾನದಲ್ಲಿ ಸತ್ಸಂಗಗಳಲ್ಲಿ ಪಾಲ್ಗೊಳ್ಳಿ. ನಿಮಗೆ ಗುರುವಿಲ್ಲದಿದ್ದರೆ ದೇವಸ್ಥಾನದಲ್ಲಿ ಕುಳಿತುಕೊಂಡು ಅಲ್ಲಿ ನಡೆಯುವಂತಹ ಚರ್ಚೆಯಲ್ಲಿ ಪಾಲ್ಗೊಳ್ಳಿ. ನೀವು ನಷ್ಟವನ್ನು ಅನುಭವಿಸುತ್ತಿದ್ದರೂ ಕೂಡ ಯಾರನ್ನೂ ಮೋಸಗೊಳಿಸಬೇಡಿ. ಪ್ರಾಮಾಣಿಕರಾಗಿರಿ ಹಾಗೂ ಸುಳ್ಳು ಹೇಳಬೇಡಿ. ಮೂಲಾಧಾರ ಚಕ್ರವನ್ನು ಧ್ಯಾನಿಸಿ.
ರಾಶಿಗಳ ಆಧಾರದ ಮೇಲೆ ಯಾವ ಪರಿಹಾರಗಳನ್ನು ಮಾಡಬೇಕು? ಮೇಷ, ಓದು ಹಾಗೂ ಬರವಣಿಗೆಯನ್ನು ಆರಂಭಿಸಿ. ನಿಮ್ಮ ಕಣ್ಣುಗಳ ಬಗ್ಗೆ ಜಾಗರೂಕತೆ ಇರಲಿ. ಸತ್ಸಂಗ ಮಾಡಿ. ಆಹಾರ ಸೇವಿಸುವಾಗ ಹುಷಾರಾಗಿರಿ. ವಾಯುವಿಕಾರ ಉಂಟಾಗುವ ಸಾಧ್ಯತೆ ಹೆಚ್ಚು. ವೃಷಭ, ತಲೆಯ ಮೇಲೆ ಅಥವಾ ಹಣೆಯ ಮೇಲೆ ಗಾಯದ ಗುರುತು ಉಂಟಾಗಬಹುದು. ರಾತ್ರಿ ವೇಳೆ ನಿಮ್ಮ ವಿರುದ್ಧ ಲಿಂಗದ ಅಪರಿಚಿತ ವ್ಯಕ್ತಿಗಳನ್ನು ಭೇಟಿ ಮಾಡದಿರುವುದು ಉತ್ತಮ. ಇದರಿಂದಾಗಿ ನೀವು ಮೋಸ ಹೋಗಬಹುದು. ಭೂಮಿ, ಆಸ್ತಿ ಅಥವಾ ಪ್ರಾಣಿ ನಿಮಗೆ ಸೇರಿದ್ದು ಎಂದು ಯಾವತ್ತಿಗೂ ಯೋಚಿಸಬೇಡಿ. ಅದು ಬೇರೆಯವರಿಗೂ ಸೇರಿದ್ದು ಎಂದುಕೊಳ್ಳಿ. ವರ್ಷದಲ್ಲಿ 3 ಬಾರಿ ಕಪ್ಪು ಬಟ್ಟೆಯನ್ನು ದಾನ ಮಾಡಿ. ಸೂರ್ಯದೇವನನ್ನು ಪೂಜಿಸಿ. ಮಿಥುನ, ದುರ್ಬಲರಿಗೆ ಸಹಾಯ ಮಾಡಿ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಿ. ನಿಮ್ಮ ಹೃದಯದ ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಿ. ಕಟಕ, ನಿಮ್ಮ ಹೃದಯದ ಆರೋಗ್ಯ ಹಾಗೂ ರಕ್ತದೊತ್ತಡದ ಬಗ್ಗೆ ಎಚ್ಚರಿಕೆ ವಹಿಸಿ. ಅಹಮ್ಮನ್ನು ಬೆಳೆಸಿಕೊಳ್ಳಬೇಡಿ. ಕ್ಷಮಾಗುಣವಿರಲಿ. ವಿಷಯಗಳು ಯಾವಾಗಲೂ ನಿಮಗೆ ವಿರುದ್ಧವಾಗಿರುತ್ತದೆ. ಆದ್ದರಿಂದ ನಿಮ್ಮ ಗುರಿಯಿಂದ ದಾರಿ ತಪ್ಪಬೇಡಿ. ಮಾತನಾಡಬೇಡಿ ಹಾಗೂ ಸರಿಯಿಲ್ಲದೆ ನಡೆಯಬೇಡಿ. ಕೆಲವೊಂದು ದೈಹಿಕ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ಸಿಂಹ, ಬಡವರಿಗೆ ದುರ್ಬಲರಿಗೆ ಸಹಾಯವನ್ನು ಮಾಡಿ ಹಾಗೂ ಆಹಾರವನ್ನು ನೀಡಿ. ಇದರಿಂದಾಗಿ ಪಿತ್ತದೋಷದಿಂದಾಗಿ ಕಂಡುಬರುವ ಆರೋಗ್ಯ ಸಮಸ್ಯೆ ಹಾಗೂ ಕಣ್ಣಿನ ತೊಂದರೆಗಳು ನಿವಾರಣೆಯಾಗುವುದು. ಕನ್ಯಾ, ಶಿಸ್ತಿನಿಂದ ಹಾಗೂ ತಾಳ್ಮೆಯಿಂದ ನೀವು ಧರ್ಮವನ್ನು ಪಾಲಿಸುವವರಾಗಿದ್ದಲ್ಲಿ ನಿಮಗೆ ಶನಿಯು ಒಳ್ಳೆಯದನ್ನು ಬಯಸುತ್ತಾನೆ. ನೀವು ವಯಸ್ಸಿಗೆ ತಕ್ಕಂತೆ ಪ್ರಬುದ್ಧರಾಗಿದ್ದರೆ ಶನಿ ನಿಮಗೆ ಧನಾತ್ಮಕವಾಗಿರುತ್ತಾನೆ. ನೀವು ವಯಸ್ಸಿಗೆ ತಕ್ಕಂತೆ ಪಕ್ವವಾಗದಿದ್ದರೆ ಶನಿ ನಿಮಗೆ ಕೆಟ್ಟದ್ದನ್ನು ಮಾಡುತ್ತಾನೆ. ಶಿಸ್ತುಬದ್ಧ ಜೀವನವನ್ನು ನಡೆಸಿ. ವಿವಾಹೇತರ ಸಂಬಂಧವು ನಿಮ್ಮನ್ನು ವಿಪತ್ತಿಗೆ ತಳ್ಳಬಹುದು. ಬೇಳೆ, ಎಣ್ಣೆ ಹಾಗೂ ಮಸಾಲೆ ಪದಾರ್ಥವನ್ನು ದಾನ ಮಾಡಿ. ಇಲ್ಲದಿದ್ದರೆ ಕೆಟ್ಟ ಶನಿಯು ನಿಮ್ಮನ್ನು ನ್ಯಾಯಾಲಯ ಏರುವಂತೆ ಮಾಡಬಹುದು ಅಥವಾ ನೀವು ಬೆದರಿಕೆಗೆ ಒಳಗಾಗಬಹುದು. ತುಲಾ, ಕೆಟ್ಟ ಶನಿಯು ನಿಮ್ಮ ಜೀವನದ ಮೊದಲಾರ್ಧದಲ್ಲಿ ಏನನ್ನೂ ಮಾಡಲು ಬಿಡುವುದಿಲ್ಲ. ಇದು ನಿಮ್ಮ ಸ್ವಭಾವಕ್ಕೆ ವಿರುದ್ಧವಾದ ಹಾಗೂ ಪ್ರತಿಷ್ಠೆಗೆ ಕುಂದು ತರುವಂತಹ ಕೆಲಸಗಳನ್ನು ಮಾಡಲು ಕಾರಣವಾಗುತ್ತದೆ. ಶನಿಯ ಪ್ರಭಾವವಿದ್ದರೂ ನಿಮಗೆ ಕಷ್ಟವಾದರೂ ಕಠಿಣ ಕೆಲಸಗಳನ್ನು ಮಾಡಲು ಸಿದ್ಧರಿದ್ದೀರಿ. ಎಲ್ಲರಿಗೂ ಸಹಾಯ ಮಾಡಿ. ದುರಾಸೆಗಾಗಿ ನಿಮ್ಮ ಆದರ್ಶವನ್ನು ಎಂದಿಗೂ ಬಿಟ್ಟುಕೊಡಬೇಡಿ. ನೀವು ಧಾರ್ಮಿಕ ಕಾರ್ಯಗಳನ್ನು ಮಾಡಿದರೆ ಹೆಚ್ಚಿನ ಫಲಿತಾಂಶವನ್ನು ಪಡೆಯಬಹುದು. ಶನಿಯು ನಿಮಗೆ ಒಳ್ಳೆಯದನ್ನು ಮಾಡುವ ಏಕೈಕ ಮಾರ್ಗವೆಂದರೆ ಶಿವನನ್ನು ಪೂಜಿಸಿ ಹಾಗೂ ಸಸ್ಯವನ್ನು ದಾನ ಮಾಡಿ. ಸೂರ್ಯ ದರ್ಶನ ಮಾಡಿ. ಉದಯಿಸುತ್ತಿರುವ ಸೂರ್ಯನನ್ನು ನೋಡಿ. ಈ ಜೀವನದಲ್ಲಿ ನೀವು ಏನನ್ನಾದರೂ ಪಡೆಯುವ ಮೊದಲು ಹಿಂದಿನ ಜನ್ಮದ ಪಾಪವನ್ನು ತೊಡೆದು ಹಾಕಬೇಕು. ಮನೆ, ಕಚೇರಿ ಅಥವಾ ದೇವಾಲಯವನ್ನು ವಿಶೇಷವಾಗಿ ಶನಿವಾರದಂದು ಸಾಧ್ಯವಾದಷ್ಟು ಸ್ವಚ್ಛ ಮಾಡಿ.
ಮಕ್ಕಳು ಸತ್ಸಂಗ, ಪುಸ್ತಕ, ದೇವಾಲಯ ಮತ್ತು ಗುರುಗಳ ಒಡನಾಟದಿಂದ ಒಳ್ಳೆಯದಾಗುವುದು. ನಾಭಿ ಚಕ್ರವನ್ನು ಧ್ಯಾನಿಸಿ. ವೃಶ್ಚಿಕ, ಯಾವಾಗಲೂ ಗುರುಗಳಿಗೆ ಮತ್ತು ಹಿರಿಯರಿಗೆ ಗೌರವ ನೀಡಿ. ಸಂಶಯ ಪಡುವವರಿಂದ ದೂರವಿರಿ. ಶಿವನನ್ನು ಪೂಜಿಸಿ. ಸರಳ ಆಹಾರವನ್ನು ಸೇವಿಸಿ. ನಿಮ್ಮ ಹೃದಯದ, ರಕ್ತ ಹಾಗೂ ಜನನಾಂಗದ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ವಹಿಸಿ. ಉತ್ತಮ ಆಲೋಚನೆಗಳನ್ನು ಅಳವಡಿಸಿಕೊಳ್ಳಿ. ಧಾರ್ಮಿಕ, ಸಾಮಾಜಿಕ ಅಥವಾ ದೇಶಕ್ಕಾಗಿ ನಿಮ್ಮಿಂದಾದ ಕೆಲಸವನ್ನು ಮಾಡಿ ಅಥವಾ ಆರ್ಥಿಕ ಸಹಕಾರ ಮಾಡಿ. ಶಿವಪಂಚಾಕ್ಷರಿ ಮಂತ್ರವನ್ನು ಪಠಿಸಿ. ಧನುಸ್ಸು, ಶನಿಯಿಂದ ನೀವು ಒಳ್ಳೆಯದನ್ನು ಬಯಸುವುದಾದರೆ ಮಾನವೀಯತೆಯನ್ನು ಅಳವಡಿಸಿಕೊಳ್ಳಿ. ಸ್ವಾರ್ಥಿಯಾಗಬೇಡಿ. ಪ್ರತಿನಿತ್ಯ ನೀವು ಓಂ ಶಂ ಶನೇಶ್ಚರಾಯ ನಮಃ ಮಂತ್ರವನ್ನು ಪಠಿಸಿ. ಹೃದಯ ಚಕ್ರವನ್ನು ಧ್ಯಾನಿಸಿ. ಮಕರ, ಕುಷ್ಠರೋಗವಿರುವವರಿಗೆ ಸಹಾಯ ಮಾಡಿ. ಸ್ವಚ್ಛತೆಯಿಲ್ಲದ ಮನೆಯಲ್ಲಿ ವಾಸಿಸಬೇಡಿ. ಎಂದಿಗೂ ಉನ್ನತ ಸ್ಥಾನವನ್ನು ಬಯಸಬೇಡಿ. ನೀವು ಬಳಸುವ ಯಾವ ವಸ್ತುವು ಕೊಳಕಾಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ನೀವು ಸರಳ ಹಾಗೂ ಸಾಮಾಜಿಕ ವ್ಯಕ್ತಿಯಾಗಲು ಪ್ರಯತ್ನಿಸಿ. ನಿಮ್ಮ ಕಲಾತ್ಮಕತೆಯನ್ನು ಉತ್ತಮಗೊಳಿಸಲು ಪ್ರಯತ್ನಿಸಿ. ಕುಂಭ, ನಿಮ್ಮ ಧರ್ಮದ ಬಗ್ಗೆ ಪ್ರಚಾರ ಮಾಡಲು ಸಹಕರಿಸಿ. ಶನಿವಾರ ಮಸಾಲೆ ಪದಾರ್ಥಗಳನ್ನು ದಾನ ಮಾಡಿ. ಬೇಗ ಕೋಪಗೊಳ್ಳದಿರಿ ಹಾಗೂ ಜೋರಾಗಿ ಮಾತನಾಡಬೇಡಿ. ಹೆಚ್ಚು ಶಬ್ದ ಮಾಡಬೇಡಿ. ಆದಷ್ಟು ಶಾಂತವಾಗಿರಿ. ಕೊಳಕರಾಗಬೇಡಿ ಹಾಗೂ ಕೊಳಕಾಗಿರುವ ವಾತಾವರಣದಲ್ಲಿ ಇರಬೇಡಿ. ಮೀನ, ಮಸಾಲೆ ಹಾಗೂ ಕಹಿ ಪದಾರ್ಥವನ್ನು ದಾನ ಮಾಡಿ. ಕಪ್ಪು ಬೇಳೆ, ಬೇಳೆಕಾಳು, ಕರಿಮೆಣಸು, ಮೊಸರು, ಸಾಸಿವೆ ಎಣ್ಣೆ, ಐಸ್ ಕ್ರೀಮ್, ಕಪ್ಪು ಹೂವನ್ನು ದಾನ ಮಾಡಿ. ಸಾಮಾನ್ಯವಾಗಿ ನಿಮ್ಮ ಧರ್ಮ ಹಾಗೂ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸಿದರೆ ಶನಿಯಿಂದ ಉಂಟಾಗುವ ಎಲ್ಲ ಋಣಾತ್ಮಕ ಸಮಸ್ಯೆಗಳು ದೂರವಾಗುವುದು. ಇದಿಷ್ಟು ಶನಿದೋಷವಿರುವವರಿಗೆ ಪರಿಹಾರಗಳು. ಹರೇ ಕೃಷ್ಣ.